ಇಲ್ಲ, ಆಕ್ಚುಲಿ ಅನೌನ್ಸ್ಮೆಂಟ್ ಆಗೋ ಮೊದಲು ಇನ್ನೇನ್ ಅನೌನ್ಸ್ ಆಗ್ತದೆ, ಇನ್ನೇನ್ ಅನೌನ್ಸ್ ಆಗ್ತದೆ, PA production ಇಂದ ಅನೌನ್ಸ್ ಆಗ್ತಾ ಇದೆ ಅಂತ ಹೇಳಿದಾಗ
ಹಾ. ಹಾ. ನನ್ನ ನೋಡ್ಬಿಡಿ ಯಾರು.
ನೀವು ಸುಮ್ಮನೆ ಇದ್ರೆ ಯಾರು ನೋಡಲ್ಲ.
ಕೂತ್ಕೋ, ಓಕೆ.
ಕೂತ್ಕೊಂಬಿಡಿ. ಹಾ.
ನಾನ್ ಕೂತ್ಕೊಂಡೇ ಮಾತಾಡ್ತೀನಿ.
ಬಹಳಷ್ಟು ಜನ ನನಗೆ ಮೆಸೇಜ್ ಮಾಡಿದ್ದಾರೆ, ಆಗ್ಬೋದು ನೀನ್ ಈಗಲೇ ಪ್ರೊಡಕ್ಷನ್ ಶುರು ಮಾಡ್ಬಿಟ್ಟಿದ್ಯಾ ಅಂತ.
ಅದೇ PA. But what a beautiful sync ಅಲ್ಲ? PA production ಅಲ್ಲಿ PA ಪೃಥ್ವಿ ಅಂಬರ್ ಅವರ ನಟನೆ.
ಹೌದು,
ಪೃಥ್ವಿ, ನಾನು ಆಗ್ಲೇ ಹೇಳ್ದಂಗೆ ಅಮ್ಮ is such a wonderful sweetheart. ಅವರು ಯಶ್ ಸರ್ ಅಂತಹ ಒಂದು ಅದ್ಭುತವಾದಂತಹ ನಾಯಕ ನಟನನ್ನ ನಮ್ಮ ಚಿತ್ರರಂಗಕ್ಕೆ ಕೊಟ್ಟಂತ ತಾಯಿ. ಅವರ ಪ್ರೊಡಕ್ಷನ್ ಅಲ್ಲಿ ಕೊತ್ತಲವಾಡಿ ಅನ್ನೋ ಒಂದು ಸೂಪರ್ ಸಿನಿಮಾದಲ್ಲಿ ನೀವ್ ಆಕ್ಟ್ ಮಾಡ್ತಾ ಇರೋದು ನಿಮ್ಗೆ ಎಷ್ಟು ಎಕ್ಸೈಟ್ಮೆಂಟ್ ಇದೆ?
ತುಂಬಾ. ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಗೊತ್ತಿಲ್ಲ, ಬಟ್ ಸ್ಟಾರ್ಟಿಂಗ್ ಇಂದ ಶುರು ಮಾಡ್ತೀನಿ. ಮೊದಲನೇದಾಗಿ ಶರಣ್ ಸರ್, ಧನ್ಯವಾದಗಳು ಸರ್, ನೀವು ಈ ಇವೆಂಟ್ ಅನ್ನ ಗ್ರೇಸ್ ಮಾಡಿರೋದಕ್ಕೆ. ನಾನು ಈಗಲೂ ಶರಣ್ ಸರ್ ಬಗ್ಗೆ ಒಂದು ಮಾತು ಹೇಳಿ ನಾನು ಮತ್ತೆ ಮೂವಿ ಬಗ್ಗೆ ಹೇಳ್ತೀನಿ.
ಮಿಕ್ಕಿದ್ದವಂಗ ಈ ಕಡೆಯಿಂದ ಬಂದು ಕೊಡುವಂತ.
ನಾನು ಒಂದು ಇವೆಂಟ್ ಹೋಗಿದ್ದೆ, ಅಲ್ಲಿ ನಾನು ರೆಡಿ ಆಗ್ತಾ ಇದ್ದೆ. ನನ್ ಯಾರೋ ಬಂದು ಹೇಳಿದ್ರು ಶರಣ್ ಸರ್ ಬಂದಿದ್ದಾರೆ ಅಂತ. ನಾನು ಅನ್ಕೊಂಡೆ ಶರಣ್ ಸರ್ ರೆಡಿ ಆಗ್ತಾ ಇರ್ತಾರೆ, ರೆಡಿ ಆದ್ ನಾನು ಅವ್ರನ್ನ ಭೇಟಿ ಆಗಿರಲಿಲ್ಲ. I am his biggest fan because ನಾನು ಡ್ಯಾನ್ಸರ್. ಸೊ ಇನ್ನೊಬ್ಬ ಅದ್ಭುತ ಡ್ಯಾನ್ಸರ್ ನೋಡಿದಾಗ ಅದು ಏನೋ ಸೋಲ್ ಕನೆಕ್ಷನ್ ಇರುತ್ತೆ. ಸೊ ಶರಣ್ ಸರ್ ಆಮೇಲೆ ಭೇಟಿ ಆಗೋಣ ಅಂತ ರೆಡಿ ಆಗ್ತಾ ಇದ್ದೆ. ಶರಣ್ ಸರ್ ನನ್ನ ಹತ್ರನೇ ಬಂದ್ಬಿಟ್ರು, ಬಂದು ಮಾತಾಡಿ ಆಶೀರ್ವಾದ ಮಾಡಿ ಹೋದ್ರು. ನಾನು ನಿಜವಾಗ್ಲೂ ಆವತ್ ನೆನ್ಸ್ಕೊಂಡೆ ಯಾವ ಲೆವೆಲ್ಗೆ ಈ ಸೋ ಸಿಂಪಲ್ ಅಂತ. ಒಂದ್ cinema ರಿಲೀಸ್ ಆದ ತಕ್ಷಣ ನನಗೆ ಫೋನ್ ಮಾಡಿ ಒಂದು ಹಾಫ್ ಅನ್ ಅವರ್ ಮಾತಾಡಿದಾರೆ. ನನ್ನ cinema ರಿಲೀಸ್ ಆದಾಗ ಯಾವ ಸ್ಟಾರ್ ಮಾಡ್ತಾರೆ ಆ ತರ. ಅಪ್ಪು ಸರ್ ಒಂದ್ಸರಿ ನನಗೆ ಫೋನ್ ಮಾಡಿದ್ರು, ನೆಕ್ಸ್ಟ್ ಫೋನ್ ಮಾಡಿದ್ರು ಶರಣ್ ಸರ್. ಸೊ ಅಂತ ಒಂದು ಅದ್ಭುತವಾದ ಮನಸ್ಸಿರುವಂತಹ, ಇನ್ನೊಬ್ಬ ಬೆಳಿಬೇಕನ್ನುವಂತಹ ಮನಸ್ಸಿರುವಂತಹ ಅದ್ಭುತವಾದ simple star sir, thank you very much. ನಾನು ಹೇಳಿದ ಸ್ಟಾರ್ಟಿಂಗ್ ಇಂದ ಸ್ಟಾರ್ಟ್ ಮಾಡ್ತೀನಿ ಅಂತ. ರಾಜು ಸರ್ ನನ್ ಮೊದಲಿಂದ ಪರಿಚಯ. ಅವರು ಇದು ನನಗೆ ಹೇಳಿರುವಂತ ಎರಡನೇ ಕತೆ. ಮನೆಯಲ್ಲಿ ಕತೆ ಹೇಳಿದ್ರು. ಕತೆ ಹೇಳಿದಾಗ ನನ್ಗೆ ಬಹಳ ಖುಷಿ ಆಯ್ತು. ಒಂದು ಹಳ್ಳಿಯ ಸೊಗಡಿರುವಂತಹ ಹಳ್ಳಿಯ ಮುಗ್ಧ yet powerful, innocent yet very strong character play ಮಾಡ್ಬೇಕು ಅಂತ ಬಹಳ ಬಹಳ ದಿನಗಳಿಂದ ನನಗೆ ಮನಸ್ಸಿತ್ತು. ಅಂತ ಒಂದು ಅದ್ಭುತವಾದ ಕತೆ ಇದು. ಕತೆ ಹೇಳಿದ್ರು. ಕತೆ ಹೇಳಿದ್ಮೇಲೆ ನನ್ನ ಮಗಳಿಗೆ ಪ್ರಾಯಶಃ 2 ವರ್ಷ ಆಗ, ತುಂಬಾ ಚಿಕ್ಕವಳು, ಅವಳಿಗೆ ಸ್ಟ್ರೇಂಜರ್ ಆಂಗ್ಸೈಟಿ ಇತ್ತು. ಯಾರನ್ನ ನೋಡಿದ್ರು ಕೂಡ ಹತ್ರ ಹೋಗ್ತಾ ಇರ್ಲಿಲ್ಲ. ರಾಜು ಸರ್ ಹತ್ರ ಬಂದ್ಬಿಟ್ಟು ರಾಜು ಸರ್ನ ಹಗ್ ಮಾಡ್ತಿದ್ದಾಳೆ, ಹೋಗಿ ಕಾಲ್ ಮುಗಿತಿದ್ದಾಳೆ, ಲಿಟ್ರಲಿ ಕಾಲ್ ಮುಗ್ದು ಹೀಗೆಲ್ಲ ಮಾಡ್ತಿದ್ದಾಳೆ. ಆಮೇಲೆ ರಾಜು ಸರ್ ಹೋದಾಗ ರಾಜು ಸರ್ ಹಿಡ್ಕೊಂಡು ನಮಗ್ ಬಾಯಿ ಹೇಳ್ತಿದ್ದಾಳೆ. ನಾನ್ ಇದ್ ಏನ್ ಸೈನ್ ಇದು, ಒಂಥರ ತೀರಾ ಡಿಫ್ರೆಂಟ್ ಆಯ್ತಲ್ಲ, ಮೇ ಬಿ ಏನೋ ಒಂದು ಗಟ್ ಫೀಲಿಂಗ್ ಬರುತ್ತಲ್ಲ, ಏನೋ ಒಂದು ಇಂಪಾರ್ಟೆಂಟ್ ಆಗಿರ್ಬೋದಪ್ಪ ಈ ಫಿಲ್ಮು ಅಂತ ನನ್ಗನ್ಸ್ತು. ಅಲ್ಲಿಂದ ಸ್ಟಾರ್ಟ್ ಆಯ್ತು ಗುಡ್ ಸೈನ್ಸ್. ನಾನ್ ಸ್ವಲ್ಪ ದಪ್ಪ ಆಗಿದ್ದೆ, ನಾನಾಗೆ ಜಿಮ್ ಹೋಗಕ್ ಶುರು ಮಾಡಿದೆ, ಬಾಡಿ ಟ್ರಾನ್ಸ್ಫಾರ್ಮೇಶನ್ ಮಾಡಿದೆ, ಫೈಟ್ ಪ್ರಾಕ್ಟೀಸ್ ಮಾಡಕ್ ಶುರು ಮಾಡಿದ್ವಿ ನಾನ್ ಮತ್ತೆ ಸಾಗರ್ ಮಾಸ್ಟ್ರು. cinema ಶೂಟಿಂಗ್ ಸ್ಟಾರ್ಟ್ ಆಯ್ತು. ಮೊದಲನೇ ಶಾಟ್ ನೋಡಿದಾಗ್ಲೇ ನನಗೆ ಕಾರ್ತಿಕ್ ಅವರ ಒಂದು ಫ್ರೇಮ್ ನೋಡಿದಾಗ್ಲೇ ಏನೋ ಒಂದು ಗ್ರೇಟ್ ಫೀಲಿಂಗ್.
Cinema ಸ್ಟಾರ್ಟ್ ಆಗಿದ್ದು ಗೊತ್ತಾಗಿಲ್ಲ, ಮುಗ್ದಿದ್ದು ಗೊತ್ತಾಗಿಲ್ಲ. And once again the cast, ನಾನು ಇವ್ರು ನೋಡಿದಾಗ ಬೈತಾರೆ ಈಗ, ನೀವು ಕೂಡ ಬೈಬೇಡಿ. ನನ್ನ ಫೇವ್ರೆಟೆಸ್ಟ್ ಫೇವ್ರೆಟ್ ಹೀರೋಯಿನ್ ಜೊತೆ ಕೆಲಸ ಮಾಡಿದಾಗಲೂ ಅಷ್ಟು ಖುಷಿ ಆಗಲ್ಲ, ಖುಷಿ ಆಗಿಲ್ಲ. ಗೋಪಾಲ್ ಸರ್ ಜೊತೆ ಕೆಲಸ ಮಾಡಿದಾಗ ಅಷ್ಟು ಖುಷಿ ಆಯ್ತು.
ಅದು ಒಂದು ರೊಮ್ಯಾನ್ಸ್.
ಟ್ರೆಮೆಂಡಸ್ ಇಂಟೆನ್ಸಿಟಿ ಇರುವಂತಹ ಒಬ್ಬ ಆಕ್ಟರ್, ಅವ್ರ ಜೊತೆ ಆಕ್ಟ್ ಮಾಡ್ಬೇಕು ಅಂತ ಬಹಳ ದಿನಗಳಿಂದ ಮನ್ಸಿತ್ತು. ಪ್ರೀವಿಯಸ್ ಸಿನಿಮಾದಲ್ಲಿ ಆಕ್ಟ್ ಮಾಡ್ಬೇಕಿತ್ತು. ಅವರು ಅದೇ ಮ್ಯಾಮ್ ಹೇಳ್ದಾಗ ಸಿಕ್ಕಿಲ್ಲ, ಅವರು ಈ ಸಿನಿಮಾದಲ್ಲಿ ಸಿಕ್ಕಿದ್ರು. ಅಂಡ್ ರಾಜೇಶ್ ಸರ್ ಯೂಶುವಲಿ ಅವ್ರ cinema ಗಳ, ಅವರ ಸೀರಿಯಲ್ ಇಂದ ಅವ್ರನ್ನ ನೋಡ್ತಾ ಬಂದಿದ್ದೀನಿ. Been his tremendous fan. So ಈ ಇವರಿಬ್ಬರ ಜೊತೆ ಸ್ಕ್ರೀನ್ ಶೇರ್ ಮಾಡುವಂತ ಅವಕಾಶ ಈ ಸಿನಿಮಾದಲ್ಲಿ ಸಿಕ್ತು. ಕಾವ್ಯ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಮಾನ್ಸಾ ಮ್ಯಾಮ್ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಬಂತು. ಎಲ್ಲಾನು ಚೆನ್ನಾಗಿ ಆಗ್ತಿದೆಯಲ್ಲ ಈ ಸಿನಿಮಾದಲ್ಲಿ ಅಂತ ಅನ್ಸ್ತಾ ಬಂತು. ಅಂಡ್ ಯಾವಾಗ್ಲೂ I used to go back to that point when ನನ್ನ ಮಗಳು ಇವ್ರ ಕಾಲ್ ಹಿಡ್ತಿದ್ಲಲ್ಲ, ಅದೇ ಪಾಯಿಂಟ್ ಹೋಗ್ತಾ ಇದೆ. ಎಲ್ಲ ಆಯ್ತು, cinema ಮುಗೀತು, ಇನ್ನೇನು ಎಲ್ಲ ರೆಡಿ ಆಗ್ಬೇಕು ರಿಲೀಸ್ಗೆ ಅನ್ನೋ ಅಷ್ಟರಲ್ಲಿ, ಅಂದ್ರೆ ಮೊದ್ಲಿಂದ ಹೇಳ್ತಾ ಇದ್ದಿದ್ದು ಒಂದೇ, ಇವರು production house, production house, production house, production house ಅವರು ಹಂಗೆ ಹೇಳಿದ್ರು, ಪ್ರೊಡಕ್ಷನ್ ಹೌಸ್ ಅವ್ರು ಹಿಂಗೆ ಹೇಳಿದ್ರು. ಹೌದಾ, ಓಕೆ, ನಿಮ್ಗೆ ಏನೊಂದು ಸರ್ಪ್ರೈಸ್ ಇದೆ, ನಿಮ್ಗೆ ಏನೊಂದು ಸರ್ಪ್ರೈಸ್ ಆಯ್ತು, ಸರ್ಪ್ರೈಸ್ ಇರ್ಲಿ ಸರ್, ಇವತ್ತು ಹೋಗೋಣ. ಎಲ್ಲಿಗೆ ಸರ್? ಪ್ರೊಡಕ್ಷನ್ ಹೌಸ್ ಅಲ್ಲಿ ಮೀಟ್ ಮಾಡಿ. ಹಾ ಆಯ್ತು ಹೋಗೋಣ, ಬೆಳಿಗ್ಗೆ ಎದ್ದು ರೆಡಿ ಆಗ್ತೀನಿ ಸರ್. ಎಲ್ಲಿ ಎಲ್ಲಿ sir? Nice road, nice road ಆಯ್ತಾ? ಆಮೇಲೆ ಹಾಸನ್ ರೋಡ್, ಹಾಸನ್ ರೋಡ್ ಎಲ್ಲಿ ಸರ್ ಪ್ರೊಡಕ್ಷನ್ ಹೌಸ್? ಆಯ್ತು ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ, ಏನು ಬಿಟ್ಕೊಟ್ಟಿಲ್ಲ. ಬಿಲೀವ್ it not, ನಮ್ಗೆ ಗೋಪಾಲ್ ಸರ್ಗೂ ಸರ್ಪ್ರೈಸ್, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಸರ್ಪ್ರೈಸ್. ಆ ಒಂದು ಸೀಕ್ರೆಟ್ ಯಾವ ಲೆವೆಲ್ ಮೇಂಟೈನ್ ಮಾಡಿದ್ರು ಅಂತ. ಹೋಗ್ತಾ ಇದ್ದೀನಿ, ಆಯ್ತು ಹಾಸನಿಂದ ಎಲ್ಲ ಒಳಗೆ ಎಲ್ಲ ಓದ್ವಿ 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 ಓದ್ವಿ, ಒಂದು ದೊಡ್ಡ ಗೇಟು, ಗೇಟ್ ಹತ್ರ I am not lying, Raju sir ಕೂಡ ಇದ್ರು. ಕೋ ಇನ್ಸಿಡೆನ್ಸ್ ಹೇಳ್ಬೋದು, ಕಾಕತಾಳೀಯ ಹೇಳ್ಬೋದು. ನನಗೆ ಗೂಗ್ಲಿ ಸಿನಿಮಾದ ಹಾಡುಗಳು ಬಹಳ ಇಷ್ಟ. ನಾನು ಆ ಹಾಡನ್ನ ಜಾಸ್ತಿ ಕೇಳ್ತಾ ಇರ್ತೀನಿ. ಗೇಟ್ ಮುಂದೆ ಆ ಹಾಡು ನನ್ನ ಕಾರಲ್ಲಿ ಪ್ಲೇ ಆಗ್ತಾ ಇದೆ. ಒಂದಷ್ಟು ಹೊತ್ತು ಕಾದ್ವಿ, ಯಾರೋ ಬಂದ್ರು, ಕೀ ತೆಗೆದ್ರು, ಒಳಗ್ ಹೋದ್ವಿ. ಅದೇ ಹಾಡು ಕೇಳ್ತಾನೆ ಹೋಗ್ತಾನೆ ಇದ್ದೀನಿ. ನಾನೊಂಥರ ಅಭಿಮಾನಿ ಅಂತ ನಾನು ಬರ್ತಾ ಇದ್ದೆ. ಬಂದು ಹೀಗೆ ಕಾರಿಂದ ಇಳ್ದೆ, ಮನೆ ಓಕೆ ಹಿಂಗ್ ಹೋಗ್ತಾ ಇದೀನಿ. ಮ್ಯಾಮ್ ಸ್ಟೆಪ್ಸ್ ಅಲ್ಲಿ ಇದಾರೆ. ನಾನು ಒಂದ್ ಸೆಕೆಂಡ್ ನಿಂತೆ, ನಂಗೆ ಮುಂದೆ ಹೋಗ್ಬೇಕಾ ಹಿಂದೆ ಹೋಗ್ಬೇಕಾ, ಏನಿದು ಏನಾಗ್ತಾ ಇದೆ ಅನ್ನೋ ಟೈಪ್. ಹೋದೆ, ಮ್ಯಾಮ್ ನ ಮೀಟ್ ಮಾಡ್ದೆ, ಸರ್ನ ಮೀಟ್ ಮಾಡ್ದೆ. ನನ್ಗೆ ಈಗ್ಲೂ ನೆನಪಿದೆ, ಎಲ್ಲ ಮಾತಾಡಿ ಎಲ್ಲ ಆಗಿ ವಾಪಸ್ ಹೋಗುವಾಗ ಮ್ಯಾಮ್ಗೆ ನಾನು ಕಾಲು ಹಿಡ್ದಾಗ ಅವ್ರು ಹೇಳಿರುವಂತ ಮಾತು, ನನ್ ಮಗನ್ಗಿಂತ ಚೆನ್ನಾಗಿ ಬೆಳಿಯಪ್ಪ ಅಂತ. ಸೊ ಅಂತ ಮಾತು ಪ್ರಾಯಶಃ ಯಾರು ಹೇಳ್ತಾರೆ. ಅಂಡ್ ನನಗೆ ಮಿಡ್ಡಲ್ಲಿ ಏನೋ ಒಂದು ಸಮಸ್ಯೆ ಆಯ್ತು. ಆ ಸಮಸ್ಯೆ ಆದಾಗ ಪ್ರೊಡಕ್ಷನ್ ಹೌಸ್ ಸುಮ್ನೆ ಹೀಗೆ ಶೇರ್ ಮಾಡಿದೆ ರಾಜು ಸರ್ ಹತ್ರ. ಇಡೀ ಇಡೀ ನಾನು ನಿಮ್ಗೊಂದು 5 ನಿಮಿಷ ಫೋನ್ ಮಾಡ್ತೀನಿ ಅಂತ ಹೇಳಿ ಆ ಸಮಸ್ಯೆ ಯಾವ ಲೆವೆಲ್ಗೆ ಬಗೆಹರಿಸಿದ್ರು ಅಂದ್ರೆ, ನಮ್ಮ 10-15 ಒಂದು ಒಂದಿಂದಲೇ ಮನೇಲೇ ಇದ್ರು ತುಂಬಾ ಜನ. ನನ್ಗೆ ಯಾರಪ್ಪ ಇದು ಪ್ರೊಡಕ್ಷನ್ ಹೌಸ್ ಈ ಲೆವೆಲ್ಗೆ ಸಪೋರ್ಟ್ ಮಾಡ್ತಾರೆ ಅಂತ. ನಿಜವಾಗ್ಲೂ ಅವ್ರ ಮಗನ್ ತರನೇ ಎಲ್ಲಾರನ್ನ ನೋಡ್ಕೋತಾರೆ. ನಿಜವಾಗ್ಲೂ ಹೇಗೆ ಯಶ್ ಸರ್ ವಿದೌಟ್ ಬ್ಯಾಕ್ ಗ್ರೌಂಡ್ ಬಂದು ಒಂದು ಎಂಪೈರ್ ನ ಕ್ರಿಯೇಟ್ ಮಾಡಿದ್ರು, PA production ಇಂದ ಮ್ಯಾಮ್ ಖಂಡಿತವಾಗ್ಲೂ ನನ್ನಂತಹ ಇನ್ನಷ್ಟು ಬ್ಯಾಕ್ ಗ್ರೌಂಡ್ ಇದ್ದಿರುವಂತಹ ಕಲಾವಿದರಿಗೆ ಆಸರೆಯಾಗಿ ನಿಲ್ತಾರೆ. ದೊಡ್ಡ ದೊಡ್ಡ ಫಿಲ್ಮ್ಗಳನ್ನು ಅವ್ರಿಗೋಸ್ಕರ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಒಂದು ದೊಡ್ಡ ಯಶಸ್ವಿ cinema ಆಗ್ಲಿ. ನಾನ್ ನನ್ನ ಮನ್ಸಾರೆ, ನನ್ನ cinema ಅಂತ ಹೇಳ್ತಾ ಇಲ್ಲ, ಮನ್ಸಾರೆ ಮನ್ಸಿಂದ ನಾನು ಹಾರೈಕೆ ಮಾಡ್ತೀನಿ. Because usually ನನ್ನ ಸಿನಿಮಾಗಳು ಅಂತ ಬಂದಾಗ ಏನೋ ಒಂದಷ್ಟು ಕಾನ್ಸ್ಟ್ರೇಟ್ಗಳಿಂದಾಗಿ ಮಾರ್ಕೆಟ್ ಅದು ಇದು ಅಂತ ಹೇಳಿ ಕತೆ ತುಂಬಾ ಚೆನ್ನಾಗಿ ಹೇಳಿರ್ತಾರೆ, ಬಟ್ ಏನು ಮಾಡಿರಲ್ಲ. ಪೃಥ್ವಿಯಪ್ಪ ಅನ್ನೋ ಒಂದು ಭಾವನೆ ಇರುತ್ತೆ. ಬಟ್ ಇಲ್ಲಿ ಒಬ್ಬ ಸ್ಟ್ರಗ್ಲಿಂಗ್ ಆಕ್ಟರ್ ಅಂತ ಗಣನೆಗೆ ತಗೊಳ್ದೆ ಸಿನಿಮಾಗೆ ಏನ್ ಬೇಕು, ಕತೆಗೆ ಏನ್ ಬೇಕು ಅನ್ನೋದನ್ನ ಎಲ್ಲವನ್ನ ಮ್ಯಾಮ್ ಮತ್ತು ಸರ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ನಾನು ಎಷ್ಟು ಅಂದ್ರೆ ಎಷ್ಟು thanks ಹೇಳಿದ್ರು ಕಡಿಮೆ ಆಗುತ್ತೆ. ನನ್ ಮಗಳು ಹೇಗೆ ಈ ಒಂದು ಸೈನ್ ಕೊಟ್ಟಿದ್ಲು, "This will be one of the important film in my career" ಅಂತ, "This will be one of the important film in my career" ಅಂತ ಹೇಳ್ತೀನಿ. ಅದಕ್ಕೆ ರಾಜು ಸರ್ಗೆ ಎಲ್ರಿಗೂ thanks ಹೇಳ್ತೀನಿ. ಅಂಡ್ ನನ್ನ ಜೊತೆ ಕೆಲಸ ಮಾಡುವಂತ ಎಲ್ಲ ಟೆಕ್ನಿಷಿಯನ್ಸ್, ಎಲ್ಲರೂ ಟೆಕ್ನಿಷಿಯನ್ಸ್ ಬಹಳ ಒಂದು ಪ್ರೀತಿಯಿಂದ ಈ ಒಂದು ಸಿನಿಮಾಗೆ ಕೆಲಸ ಮಾಡಿದ್ದಾರೆ. ಅಂಡ್ ನಿಜವಾಗ್ಲೂ I am really grateful for this moment in my life. Thank you.
ನೀವು ಎಷ್ಟು ಗ್ರೇಟ್ ಫೀಲ್ ಮಾಡ್ತಿದ್ದೀರಾ ಅನ್ನೋದು ನಿಮ್ಮ ಗ್ರೇಟ್ ಮಾತುಗಳಲ್ಲಿ ನಮ್ಗೆ ಕೇಳಿಸ್ತಾ ಇದೆ. Thank you, best wishes, best wishes Prithvi. And Kavya ಇದ್ದಾರೆ ಈಗ. ಕಾವ್ಯ, ನಿಮ್ಮ ಮಾತುಗಳನ್ನ ಕೇಳ್ಬೋದಾ ಪ್ಲೀಸ್?
ಫಸ್ಟ್ಲಿ ನನಗೆ ಈ ಅವಕಾಶ ಕೊಟ್ಟಂತ ಡೈರೆಕ್ಟರ್ ಸರ್ಗೆ thank you so much, because cinema ನಾನು ಮಾಡ್ಬೋದು ಅನ್ನೋ ಕಾನ್ಫಿಡೆನ್ಸೇ ನನಗಿರ್ಲಿಲ್ಲ.
ಹೌದಾ?
ಬಟ್ ಕತೆ ಬರೆಯುವಾಗ ನಾನೊಂದು ಇಮ್ಯಾಜಿನೇಷನ್ ಅಲ್ಲಿ ಬರ್ದಿದ್ದೀನಿ. ಸೊ ಈ ಕ್ಯಾರೆಕ್ಟರ್ಗೆ ನೀವು ತುಂಬಾ ಆಪ್ಟ್ ಆಗ್ತೀರಾ ಅಂತ.
ಕ್ಯಾಮ್ರಾ ನೋಡಿ.
ಎಲ್ಲೋ ಮಿಸ್ ಆಗಿ ಆಪರ್ಚುನಿಟಿ ಕಳ್ಕೊಂಡ್ಬಿಡ್ತಾ ಇದ್ದೆ ಪ್ರಾಬಬ್ಲಿ. ಅವತ್ತು ಸರ್ ಇಲ್ಲ, ಆಗಲ್ಲ, ಮಾಡಕ್ ಆಗಲ್ಲ ಅನ್ಸುತ್ತೆ ಅಂತ ಹೇಳಿದಾಗ, ಹಂಗ ಹೇಳ್ಬಿಟ್ಟಿದ್ರೆ ಪ್ರಾಬಬ್ಲಿ ನಾನು ಇವತ್ತು ಇರ್ತಿರ್ಲಿಲ್ಲ.
ನೋಡಲ್ಲ ಹೆಂಗ್ ಬರ್ತದೆ
ಏನೇ ಆದ್ರೂ it happens for good.
ನೋಡಲ್ಲ, ಪ್ಲೇ ಮಾಡೋದು.
And Pushpa ma'am, ಎಲ್ಲರೂ ಹೇಳ್ತಿದ್ದಾರೆ ಸರ್ಪ್ರೈಸ್ ಸರ್ಪ್ರೈಸ್, ಯಾರಿಗೂ ಗೊತ್ತಿಲ್ಲ. ಅಷ್ಟು ಆ ಸೀಕ್ರೆಟ್ ನ ಮೇಂಟೈನ್ ಮಾಡಿ ಸರ್, ಯಾರಿಗೂ ಗೊತ್ತಿಲ್ದಂಗೆ, ಯಾರಿಗೂ ಗೊತ್ತಾಗದೆ ಇರೋಂಗೆ, ಯಾರು ಯಾವತ್ತೂ ಯೂಶಲಿ ಪ್ರೊಡಕ್ಷನ್ ವೈಸ್ ಆಗ್ಲಿ ಏನೋ ಒಂದು ಪ್ರಾಬ್ಲಮ್ ಆಗ್ತಿದೆ ಅಂತ ಯಾರು ಬ್ಲೇಮ್ ಮಾಡಿದವರಲ್ಲ. ನಾನ್ ಮ್ಯಾಮ್ನ ಮೀಟ್ ಮಾಡಿದಾಗ್ಲೂ ಮ್ಯಾಮ್ ಅದೇ ಹೇಳ್ತಾ ಇದ್ರು, ನಾನ್ ಹೇಳಿದ್ದೆ ರಾಜು ಸರ್ಗೆ, ಯಾರಿಗೂ ಯಾವ್ದೇ ರೀತಿ ತೊಂದ್ರೆ ಆಗ್ಬಾರ್ದು, ಕೆಲ್ಸ ಆಗಿದ್ದೆ ಗೊತ್ತಾಗ್ಬಾರ್ದು ಅಂತ. ಹೆಂಗ್ ಸ್ಟಾರ್ಟ್ ಆಯ್ತು, ಹೆಂಗ್ ಮುಗೀತು ಅನ್ನೋದೇ ಗೊತ್ತಾಗ್ಲಿಲ್ಲ. ಶೂಟಿಂಗ್ ಲೈಕ್ ಶೂಟಿಂಗ್ ಮಾಡ್ದಂಗೆ ಅನ್ಸ್ಲಿಲ್ಲ. ಎವ್ರಿ ಸೀನ್ಸ್ ಆಗಿರ್ಬೋದು, ಎಲ್ಲೂ we didn't feel like we are shooting something.
ಅಂಡ್ ಎಷ್ಟು ಎಲ್ಲ ಅಂದ್ರೆ ಫ್ರೆಶರ್ಸ್ ಇದ್ದಾರೆ, but artist wise cinema first ಆಗಿರೋದು ನಂದೇ. ನನ್ cinema ಗೆ ಫಸ್ಟ್ ಫ್ರೆಶರ್ ನಾನು. So but experienced artist Prithvi sir, Gopal Deshpande sir, Mansi Sudhir ma'am, Rajesh Natran sir, ಎಲ್ಲರೂ. ನನ್ನ ನಮ್ಮ ಅಮ್ಮನ ಪಾತ್ರ ಅಪೂರ್ವ ಮ್ಯಾಮ್. ಸೊ ಎಲ್ಲ ಎಕ್ಸ್ಪೀರಿಯನ್ಸ್ಡ್ ಆರ್ಟಿಸ್ಟ್ ಜೊತೆ ನನಗೆ ಇದು ಫಸ್ಟ್ ಎಂಟ್ರಿ. ಬ್ಲೆಸ್ಡ್, ಹ್ಯಾಪಿ, ಏನ್ ಹೇಳೋದು ಗೊತ್ತಿಲ್ಲ. I am really very happy about it. And cinematography, like ಇವಾಗ ಡೈರೆಕ್ಟರ್ ಸರ್ ಏನ್ ಅನ್ಕೊಂಡಿರ್ತಾರೆ ಅದನ್ನ ಅವ್ರು ಅನ್ಕೊಂಡಂಗೆ ಎಕ್ಸಿಕ್ಯೂಟ್ ಮಾಡೋದು ಕೆಲಸ, it is cinematographers work. And ಅವರು ಅಷ್ಟೇ, ಕಾರ್ತಿಕ್ ಸರ್ ಇವತ್ತು ಅವ್ರಿಲ್ಲ, ಬಟ್ ಅವರು he has done an amazing job. ಅಷ್ಟೇ. Thank you so much.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೂ ನನ್ನ ನಮಸ್ಕಾರಗಳು. ಶರಣ್ ಸರ್, ನಿಮಗೆ ತುಂಬಾ thanks sir, ಬಂದು ನಮ್ಮ ಟೀಸರ್ ಇವೆಂಟ್ ಅಲ್ಲಿ ನಾವು ನಮ್ಮ ಒನ್ ಆಫ್ the part ಆಗಿದ್ದಕ್ಕೆ thank you very much. So
ಮಾತಾಡಿ.
ನನಗೆ ಮೊದಲನೇ ಸಲ ಅವಕಾಶ ಕೊಟ್ಟಿರೋದಕ್ಕೆ ಅಮ್ಮಂಗೆ ಅಪ್ಪಾಜಿ ಅವರಿಗೆ thanks ಹೇಳ್ತೀನಿ. ಒಂದಿನ ಈವ್ನಿಂಗ್ ಒಂದು 5:45 ಅಂತ ಅನ್ಕೋತೀನಿ, ಅವತ್ತೊಂದು ಕಾಲ್ ಬರುತ್ತೆ ನನಗೆ. ನನಗೆ ಏನಕ್ಕೆ ಅಮ್ಮ ಮಾಡ್ತಾ ಇದಾರೆ ಅಂತ ಗೊತ್ತಿಲ್ಲ ಕಾಲು. ಸರಿ, ಕಾಲ್ ಮಾಡಿದ್ರು, ನಾಳೆ ಬಂದು ಒಂದ್ಸಲಿ ಮೀಟ್ ಮಾಡಪ್ಪ ಅಂತ ಅಂದ್ರು. ಸೊ ಹೋದೆ, ಮೀಟ್ ಮಾಡಿದೆ. ಅವಾಗ ಹೇಳಿದ್ರು, ಒಂದ್ cinema ಮಾಡೋಣ, ಯಾವ್ದಾದ್ರು ಕತೆ ಇದ್ರೆ ಹೇಳಪ್ಪ ಅಂತಂದ್ರು. ಸೊ ನಾನೊಂದಷ್ಟು ಬರ್ಕೊಂಡಿರ್ತೀನಿ. ಸೊ ಅಮ್ಮಂಗೆ ಹೇಳಿದ್ರೆ ಅಮ್ಮಂಗೆ ಕತೆ ಜಜ್ಮೆಂಟ್ ತುಂಬಾ ಚೆನ್ನಾಗಿದೆ, ಅಂದ್ರೆ ಈ ಕತೆ ವರ್ಕ್ ಆಗುತ್ತೆ ವರ್ಕ್ ಆಗಲ್ಲ ಅನ್ನೋದು ಅವರಲ್ಲೇ ಹೇಳ್ತಾರೆ. ಸರಿ, ನಾನು ಅವ್ರ ಕತೆ ಹೇಳಿದೆ ಅಲ್ಲೇನೆ ಒಂದು ಸ್ಪಾಂಟೇನಿಯಸ್ ಆಗಿ ನನ್ನ ಹತ್ರ ಒಂದು ಮೈಂಡ್ ಅಲ್ಲಿರೋ ಒಂದಷ್ಟು ಕತೆಗಳಿತ್ತು. ಸೊ ಕತೆ ಹೇಳಿದೆ, ಅವ್ರಂದ್ರೆ ಇದು ಕತೆ ವರ್ಕ್ ಆಗಲ್ಲಪ್ಪ, ಬೇಡ, ಬೇರೆ ಯಾವ್ದಾದ್ರು ಮಾಡ್ಕೊಬಾ, ಟೈಮ್ ತಗೋ, ಅರ್ಜೆಂಟ್ ಇಲ್ಲ, cinema ಮಾಡೋಣ ಅಂದ್ರು. ಬಟ್ ಮಾಡ್ಬೇಕು ಅಂದ್ರು, ಬಟ್ cinema ಮಾಡೋದು ನನಗೆ ನಿನ್ಗೆ ಇಬ್ರಿಗೆ ಗೊತ್ತಿರ್ಬೇಕು, ಏನು ಆಚೆಗಡೆ ಹೊರಗಡೆ ವಿಷಯ ಯಾವ ಏನು ಗೊತ್ತಾಗ್ಬಾರ್ದು. ಸರಿ ಅಮ್ಮ, ನಾನು ಮೇಂಟೈನ್ ಮಾಡ್ತೀನಿ ಅಂತಂದೆ. ಅದಾದ್ಮೇಲೆ ಒಂದ್ ಸ್ವಲ್ಪ ದಿನ ಬಿಟ್ಟು ಮತ್ತೆ ಇನ್ನೊಂದ್ ಯಾವ್ದೋ ಒಂದ್ ಕತೆ ಬರ್ಕೊಂಡೆ. ನೀವು ನಂಬಲ್ಲ, ಆ ಕತೆನೂ ಅಮ್ಮ ರಿಜೆಕ್ಟ್ ಮಾಡಿದ್ರು. ಸರಿ, ಮತ್ತೆ ನಾನು ಇನ್ನೇನೋ ಹೊಸದೊಂದು ಕತೆ ಅನ್ಕೊಂಡಿದ್ದೆ. ಅದು ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು ಅದಾದ್ಮೇಲೆ ಅಮ್ಮ ಬೆಂಗಳೂರಿಗೆ ಬಂದಾಗ, ಬೆಂಗಳೂರಿಗೆ ಬಂದಿದ್ದೀನಿ ಬಾಪ ಮೀಟ್ ಮಾಡು ಅಂದ್ರು. ಯಾವ್ದಾದ್ರು ಕತೆ ಬರ್ಕೊಂಡಿದ್ಯೇನಪ್ಪ ಅಂದ್ರು. ಸರಿ, ಅವಾಗ ಈ ಕೊತ್ತಲವಾಡಿ ಬರೀ ಒಂದ್ ಲೈನ್ ಮಾತ್ರ ಇತ್ತು ಮೈಂಡ್ ಅಲ್ಲಿ. ಅಮ್ಮಂಗೆ ಈ ಕತೆ ಹೇಳಿದೆ, ಅಮ್ಮ ಈ ಮೈಂಡ್ ಅಲ್ಲಿ ಇದೆ, ಕೇಳಿ ಇಷ್ಟ ಆಗಿದ್ರೆ. ಅಮ್ಮ ಈ ಕತೆ ಕೇಳಿದ ತಕ್ಷಣನೇ ಇದು ಚೆನ್ನಾಗಿದೆ, ಇದ್ ಮಾಡಪ್ಪ ಅಂತಂದ್ರು. ಸೊ ನನ್ಗೆ ಅಲ್ಲಿದೆ ಫಸ್ಟ್ ಓಂಕಾರ ಹಾಕೊಟ್ರು. ಅದಾದ್ಮೇಲೆ ಆಸ್ it is ಏನು ಪ್ರೊಡಕ್ಷನ್ ಹೌಸ್ ರಿಜಿಸ್ಟ್ರೇಷನ್ ಅದು ಇದು ಎಲ್ಲ ಹೋಯ್ತು. ಒಂದಿನ ಬಂದು ನನ್ಗೆ ಅಫಿಷಿಯಲ್ ಆಗಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಟ್ರು. ಬರೀ ಆನ್ಲೈನ್ ಕತೆ ಇತ್ತು. ಇದಾದ್ಮೇಲೆ ಕತೆ ಬರೆಯೋದಕ್ಕೆ ನಾನು 8 ತಿಂಗಳು ಟೈಮ್ ತಗೊಂಡಿದ್ದೀನಿ. ಸೊ 8 ತಿಂಗಳ ಆದ್ಮೇಲೆ ಅಮ್ಮಂಗೆ ಹೇಳ್ತಾ ಇದ್ದೆ, ಅಮ್ಮ ನಾನು ಒಂದಿನ ಪೂರ್ತಿ ಕಂಪ್ಲೀಟ್ ಮಾಡ್ಕೊ ಬರ್ತೀನಿ, ನಂಗೆ ಅರ್ಜೆಂಟ್ ಇಲ್ಲ ಅಂತ. ಸರಿನಪ್ಪ, ನೀನ್ ಯಾವಾಗ ಪೂರ್ತಿ ಆಗುತ್ತೋ ಅವಾಗ ಬಾ ಅಂತ ಅಂದ್ರು. ಆ ಮಧ್ಯದಲ್ಲೇ ಸರ್ ನಾನು ನಿಮ್ಮನ್ನ ಮೀಟ್ ಮಾಡಿದ್ದೆ ಶರಣ್ ಸರ್, ಒಂದ್ಸಲಿ ಬಂದು ನಿಮ್ಮ ಹತ್ರ ಮೀಟ್ ಮಾಡಿ ಮಾತಾಡ್ಕೊಂಡ್ ಬಂದಿದ್ವಿ. ಅದಾದ್ಮೇಲೆ ಓವರ್ ಆಲ್ ಒಂದು ಸ್ಕ್ರಿಪ್ಟ್ ಬೌಂಡ್ ರೆಡಿ ಆಯ್ತು. ಸೊ ಅಮ್ಮವ್ರಿಗೆ ಪೂರ್ತಿ ಕತೆ ಹೇಳಿದೆ, over all opening to end ಕತೆ ಹೇಳಿದೆ. ಅವತ್ತೇ ಅಂದ್ರು ಓಕೆ ಸ್ಟಾರ್ಟ್ ಮಾಡಪ್ಪ ಅಂತಂದ್ರು. ಆರ್ಟಿಸ್ಟ್ ಯಾರ್ಯಾರು ಬೇಕು ಅಂತಂದ್ರು. ಸೊ ನಮ್ಮ ಮೈಂಡಲ್ಲಿ ಕತೆ ಬರಿಬೇಕಾದ್ರೆ ಒಂದಷ್ಟು ಬರ್ಕೊಂಡಿದ್ದೆ. ಅದರಲ್ಲಿ ಬರ್ಕೊಂಡಿದ್ದು ಫಸ್ಟ್ ಹೆಸರೇ ಹೀರೋ. ಒಬ್ಬ ಒಂದು ಕತೆಗೆ ಮೇಜರ್ ಆಗಿ ಬೇಕಾಗಿರೋದು ನಾಯಕ ನಟ. ಅಲ್ಲಿಗೆ ನನಗೆ ಪೃಥ್ವಿ ಸರ್ ಜೊತೆ ಕಾಂಟ್ಯಾಕ್ಟ್ ಇತ್ತು. ನನಗೆ ನನ್ನ ಫ್ರೆಂಡ್ ದಿಯಾ ಅಶೋಕ್ ಇದ್ದಾನೆ, ಅಶೋಕ್ ನಾನಿಬ್ರು ಬೆಸ್ಟ್ ಫ್ರೆಂಡ್ಸ್. ಸೊ ಅಶೋಕ್ ಮುಖಾಂತರ ಪೃಥ್ವಿ ಸರ್ ನನ್ನ ಪರಿಚಯ. ಸರಿ ಪೃಥ್ವಿ ಸರ್ ಸರ್ ಮೀಟ್ ಮಾಡ್ಬೇಕು, ಈ ತರ ಕತೆ ಇದೆ ಅಂದ್ರೆ ಬನ್ನಿ ಅಂದ್ರು. ಅದಕ್ ಮುಂಚೆ ಅವರು ರಿಜೆಕ್ಟ್ ಮಾಡಿದ್ರು ಒಂದ್ ಕತೆನಂತ ಪೃಥ್ವಿ ಸರ್ ಹೇಳಿದ್ದೆ. ಅದಾಕಿ ಬನ್ನಿ ಸರ್ ಮನೆಯಲ್ಲೇ ಇದೀನಿ ಬನ್ನಿ ಅಂತಂದ್ರು. ಹೋದೆ, ಅವ್ರಿಗೂ over all opening to end scene ಅವ್ರಿಗೂ ಕತೆ ಹೇಳಿದೆ. ಅವರು ಅವತ್ತೇ ಓಕೆ ಮಾಡ್ಬಿಟ್ರು. ಬೆಳಗ್ಗೆ ಅಮ್ಮಂಗೆ ಹೇಳಿದೆ, ಈವ್ನಿಂಗ್ ಹೀರೋ ಅವ್ರಿಗೆ ಹೇಳಿದೆ. ಆಚೆ ಬಂದು ಅಮ್ಮ ಅವ್ರಿಗೆ ಫೋನ್ ಮಾಡಿದೆ, ಅಮ್ಮ ಹೀರೋ ಅವ್ರು ಓಕೆ ಆಗಿದ್ದಾರೆ ಅಂತ. ಅದಾದ್ಮೇಲೆ ಪಾತ್ರಗಳನ್ನ ಹುಡ್ಕಕ್ ಸ್ಟಾರ್ಟ್ ಮಾಡಿದೆ. ಅದರಲ್ಲಿ ನಮ್ಮ ರಾಜೇಶ್ ಸರ್ SP Parashurama ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಆ ಬರಿಬೇಕಾದ್ರೆ ನಂಗೆ ರಾಜೇಶ್ ಸರ್ ಆಕ್ಚುಲಿ ನಾನು ಶ್ರೀನಗರಲ್ಲಿದ್ದೆ. ರಾಜೇಶ್ ಸರ್ ಮನೆ ಮುಂದೆ ಓಡಾಡ್ಬೇಕಾದ್ರೆ ನನ್ಗೊಂದು ಕನ್ಸಿತ್ತು, ಅಂದ್ರೆ ಇವ್ರ ಜೊತೆ ಒಂದು cinema ಮಾಡೋಣ cinema ಮಾಡೋಣ ಅಂತ. ಅದಾಗಿರ್ಲಿಲ್ಲ. ಅದಾದ್ಮೇಲೆ ಒಂದಿನ ಕಾಲ್ ಮಾಡಿ ಸರ್ ಮೀಟ್ ಮಾಡ್ಬೇಕು ನಿಮ್ಮನ್ನ ಅಂತ ಹೋದೆ. ಅವತ್ತು ಸರ್ ಕತೆ ಹೇಳಿದಿಲ್ಲ, ಸರ್ ನೀವೇ ಮಾಡ್ಬೇಕಾ ಪಾತ್ರನ ಅಂತ. ಸರ್ ನೀವು ಬಂದ್ ಮಾಡ್ಕೊಟ್ಟಿದ್ದು ತುಂಬಾ thanks sir. ಆ ಪಾತ್ರನ ನೀವು ನಿಜವಾಗ್ಲೂ ಈ ತರ ಒಬ್ರು ಆಫೀಸರ್ ಇರ್ತಾರ ಅಂತ ಎಂಜಾಯ್ ಮಾಡ್ತಾರೆ. ರೆಗ್ಯುಲರ್ ಆಗಿ ಪೊಲೀಸ್ ಅಂತಂದ್ರೆ ಬರ್ತಾರೆ ಹೋಯ್ತಾರೆ, ಇನ್ಯಾರೋ ಕಳ್ಳನ್ ಹಿಡಿತಾರೆ, ಆ ತರ ಅಲ್ಲ. ಒಬ್ರು ಪೊಲೀಸ್ ಯಾವ ತರ ಮಾದರಿಯಾಗಿ ಒಂದು ಊರ್ನ ಚೇಂಜ್ ಮಾಡ್ಬೋದು, ಒಬ್ಬ ವ್ಯಕ್ತಿನ ಹೆಂಗ್ ಚೇಂಜ್ ಮಾಡ್ಬೋದು ಅನ್ನೋದನ್ನ ರಾಜೇಶ್ ಸರ್ ಮಾಡಿದ್ದಾರೆ. ಇದಾದ್ಮೇಲೆ ನಾನು ಇನ್ನೊಂದು ಮೇಜರ್ ಕ್ಯಾರೆಕ್ಟರ್ ಬರ್ಕೊಂಡಿದ್ದೆ, ಬಾಬು ಅಂತ. ಆ ಪಾತ್ರಕ್ಕೆ ನಾನು ಯೋಚನೆ ಮಾಡ್ತಾ ಇದ್ದೆ, ಇನ್ನು ಯಾರು ಆಯ್ಕೆ ಆಗಿರ್ಲಿಲ್ಲ, ಯಾರನ್ನ ಮಾಡೋದು ಯಾರನ್ನ ಆಯ್ಕೆ ಮಾಡ್ಕೊಳ್ಳೋದು ಅಂತ. ನಾನು ಗರುಡ ಗಮನ ವೃಷಭ ವಾಹನ ಮೂವಿ ನೋಡಿದ್ದೆ. ಅದರಲ್ಲಿ ಗೋಪಾಲ್ ಸರ್ ಪಾತ್ರ ಸಿಕ್ಕಾಪಟ್ಟೆ ನನಗೆ ಇನ್ಸ್ಪೈರ್ ಆಗಿತ್ತು. ಆ ಒಂದು ಅದೇ ಪಾತ್ರದ ಬಗ್ಗೆ ವರ್ಣನೆ ಮಾಡಕ್ಕಾಗಲ್ಲ. ಸೊ ಕಾಂಟ್ಯಾಕ್ಟ್ ಮಾಡಿದೆ, ಸರಿ ಅವ್ರ ಕತೆ ಹೇಳಿದ್ರೆ ಕತೆ ಅವ್ರು ಕೇಳ್ಬೇಕಾದ್ರೆ ಎಂಜಾಯ್ ಮಾಡಿದ್ರು. ಸರ್ ನಿಮ್ಗೆ ನೆನಪಿರ್ಬೇಕು, ಅಂದ್ರೆ ನಾನು ನೀವು ಇಬ್ರು ಅಪೋಸಿಟ್ ಅಪೋಸಿಟ್ ಕೂತ್ಕೊಂಡಾಗ ನೀವು ಎಂಜಾಯ್ ಮಾಡಿದ್ರಿ ಆ ಪಾತ್ರನ ತುಂಬಾ. ಅದಾದ್ಮೇಲೆ ಮಾಡೋಣ ಅಂತ ಅಂದ್ರು. ಸರಿ ಆ ಪಾತ್ರನೂ ಓಕೆ ಆಗೋಯ್ತು. ಅದಾದ್ಮೇಲೆ ಸರ್ ಸ್ವಲ್ಪ ಬ್ಯುಸಿ ಇದ್ರು ಬೇರೆ ಸಿನಿಮಾಗಳಲ್ಲಿ, ಡೇಟ್ ಹೊಂದಾಣಿಕೆ ಎಲ್ಲ ಆಯ್ತಾ ಇರ್ಲಿಲ್ಲ. ಆದ್ಮೇಲೆ ಇಲ್ಲ ಸರ್ ನಂಗೆ ನೀವೇ ಮಾಡ್ಲೇಬೇಕು ಆ ಪಾತ್ರ, ಯಾಕೆಂದ್ರೆ ಬೇರೆಯವ್ರನ್ನ ನನ್ನ ಕೈಲಿ ಇಮ್ಯಾಜಿನ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಈಗ ಬೇರೆ ಪಾತ್ರಗಳು ಬೇರೆಯವ್ರು ಬಂದು ಮಾಡೋದಿತ್ತು.
ಅಮ್ಮವ್ರಿಗೆ ಹೇಳಿದೆ, ಅಮ್ಮವ್ರು ಬೇರೆ ಆಪ್ಷನ್ಸ್ ಕೊಟ್ರು ನನಗೆ. ಇಲ್ಲ ಅಮ್ಮ, ನಾನು ಗೋಪಾಲ್ ಸರ್ ಹತ್ರನೇ ಮಾತಾಡ್ತೀನಿ, ಅವ್ರ ಜೊತೆನೆ ಮಾತಾಡ್ಸ್ಕೊತೀನಿ. ಅದಾದ್ಮೇಲೆ ಪಟ್ಟು ಹಿಡಿದು ಇಲ್ಲ ಸರ್ ನೀವೇ ಮಾಡ್ಬೇಕು ಅಂತಂದೆ. ನೀವು ಇಲ್ಲಿವರೆಗೂ ಏನ್ ನೋಡಿದೀರಾ ಗೋಪಾಲ್ ಸರ್ನ, ಅದಲ್ಲದೆ ಒಂದು ಬೇರೆ ಗೋಪಾಲ್ ಸರ್ನ ನೋಡ್ತೀರಾ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. 100% ಅವರು ಇಲ್ಲಿ ಮಾತಾಡೋದಕ್ಕೆ ಎಷ್ಟು ಮುಜುಗರ ಪಟ್ರು, ಕ್ಯಾಮ್ರಾ ಮುಂದೆ ಬಂದ್ರೆ ಅವರ ಒಂದು ದೈತ್ಯ ಪ್ರತಿಭೆ. ಸೊ ಅಲ್ಲಿ ಅವರ ಪಾತ್ರನೇ ಆಗಿರ್ತಾರೆ ಹೊರತು ಗೋಪಾಲ್ ಸರ್ ಆಗಿರಲ್ಲ. ಸೊ ಪ್ರತಿ ಸೀನು ಅವಾಗ್ಲೇ ರಾಜೇಶ್ ಸರ್ ಅಂದ್ರು, ಅವರಿಬ್ರದ್ದು ಒಂದು ಸೀನ್ ಇದೆ, ಒಂದಲ್ಲ ಸುಮಾರು ಸೀನ್ಸ್ ಇದೆ. ಅದರಲ್ಲಿ ನನಗೆ ಒಂದ್ ಎರಡು ಸೀನ್ ನನಗೆ ಒಂದು ಸ್ಕೂಲಲ್ಲಿ ಮಾಡಿದ್ರು ಸರ್. ಇವರಿಬ್ಬರದ್ದು ಒಂದು ಟಕಾಫರ್ ಇದೆ, ಅಲ್ಲಿ ಒಬ್ರಿಗಿಂತ ಒಬ್ರು ಹೊಡೆದಾಡ್ತಾ ಇದ್ದಾರೆ, ಅಂದ್ರೆ ನಾನಾ ನೀನಾ ಅಂತ ಆ ರೇಂಜ್ ಜಿದ್ದು ಬಿದ್ದು ಪರ್ಫಾರ್ಮ್ ಮಾಡಿದ್ದೆ ಸರ್. Thank you sir, ನೀವು ನನ್ಗೆ ಕೊಟ್ಟಿರೋ ಸಪೋರ್ಟ್ ತುಂಬಾ thank you very much sir. ಅದಾದ್ಮೇಲೆ ನಮ್ಮ ಹೀರೋಯಿನ್ ಅವ್ರ ಬಗ್ಗೆ ಮಾತಾಡ್ತೀನಿ, ಕಾವ್ಯ ಅವರು. ಸರಿ, ಹೀರೋಯಿನ್ ಆಯ್ಕೆ ಆಗಿರ್ಲಿಲ್ಲ. ಒಂದು ನೀವು ನಂಬಲ್ಲ, ಒಂದು 1,500 ಜನ ಹುಡುಗಿ ಫೋಟೋ ಬಂದಿತ್ತು, ಯಾರು ಆಯ್ಕೆ ಆಯ್ತಿಲ್ಲ. ನಾನು ಬರ್ದಿರೋ ಆ ಒಂದು ಪಾತ್ರಕ್ಕೆ ಯಾರು ಸೂಟ್ ಆಗ್ತಿಲ್ಲ. ನಮ್ಮಮ್ಮ ಸೀರಿಯಲ್ ಫೇವ್ರೇಟ್, ಇಲ್ಲೇ ಬಂದಿದ್ದಾರೆ. ಅವ್ರದ್ದೊಂದು ಸೀರಿಯಲ್ ಹಾಕೊಂಡು ನೋಡಿದ್ರೆ ಮನೇಲಿ ಹಿಂಗ್ ಹೋಗ್ತಾ ನೋಡಿದ್ರೆ ಸರಿ ವಾಪಸ್ ಬಂದ್ಬಿಟ್ಟು ಅದನ್ನ ಫೋಟೋ ತೆಗೆದು ಮ್ಯಾನೇಜರ್ ಕಳಿಸ್ದೆ, ಈ ಹುಡುಗಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ತೆಗೆದ್ಬಿಟ್ಟು ಕೊಡಿ ಅಂತ. ಆಮೇಲೆ ಅವರು ಕಾಂಟ್ಯಾಕ್ಟ್ ಆದ್ರು, ಕತೆ ಹೇಳಿದೆ. ಕತೆ ಹೇಳಿದ್ಮೇಲೂ ಸುಮಾರು ದಿನ ಅವರು ಆಟ ಆಡ್ಸಿದ್ರು. ಇಲ್ಲ ಮಾಡ್ಬೇಕಾ ಬೇಡವಾ, ಮಾಡ್ಬೇಕಾ ಬೇಡವಾ ಅನ್ನೋ ಕನ್ಫ್ಯೂಷನ್ ಅಲ್ಲಿ ಅವ್ರಿಗೂ ಅವತ್ತು ಹೇಳಿದೆ, ನೀವು ಮಾಡಿ ಒಳ್ಳೆ ಪ್ರೊಡಕ್ಷನ್ ಹೌಸ್, ಬಟ್ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಮಾಡಿ ಅಂತ. ಸೊ ಜೀವ 100% ಆ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಸೊ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಅಪ್ಪಾಜಿ ಅಮ್ಮ ನಿಮ್ಗೆ ತುಂಬಾ thanks sir. ಎಲ್ಲರಿಗೂ thank you sir. ನನಗೆ ಇಲ್ಲಿ ತಂದು ಕೂರ್ಸಿರೋದು ನೀವುಗಳೇ, ನೀವುಗಳು ಕೊಟ್ಟಿರೋ ಸಪೋರ್ಟು. Because of ನನ್ಗೆ ಒಂದಿನಾನು ಶೂಟಿಂಗ್ ಅಲ್ಲಿ ಯಾರು ತೊಂದರೆ ಕೊಟ್ಟಿಲ್ಲ. ಮಳೆ ಗಾಳಿ ತುಂಬಾ ಇತ್ತು, ಆ ಬಿಸಿಲು ರಾಜೇಶ್ ಸರ್ ಅವಾಗ್ಲೇ ಹೇಳೋದಂಗೆ ನಾವು ತಲಕಾಡಲ್ಲಿ ಶೂಟ್ ಮಾಡ್ಬೇಕಾದ್ರೆ ಒಂದು 45-46 ಡಿಗ್ರಿ ಇತ್ತು. ಅವಾಗ್ಲೂ ಕೂಡ ಯಾರು ಏನೂ ಅನ್ಕೊಳ್ಳೋದು, ಒಂದು ನಾವು ಇದು ಹಾಕ್ಸಿರ್ಲಿಲ್ಲ, ಟೆಂಟ್ ಕೂಡ ಹಾಕ್ಸಿರ್ಲಿಲ್ಲ. ರಿವರ್ ಒಳಗಡೆ ಮಾಡ್ತಾ ಇದ್ವಿ, ರಿವರ್ ರಿಫ್ಲೆಕ್ಷನ್ ಆಗ್ತಾ ಇತ್ತು ನೀರು. ಆ ಇದ್ರಲ್ಲೂ Rajesh sir, Gopal sir, hero heroine ಎಲ್ರೂ ತುಂಬಾ ಅದ್ಭುತವಾಗಿ ಸಪೋರ್ಟ್ ಮಾಡಿದ್ರು. ಒಬ್ಬ ಡೈರೆಕ್ಟರ್ಗೆ ಮೇಜರ್ ಆರ್ಟಿಸ್ಟ್ಗಳು ಸಪೋರ್ಟ್ ಮಾಡಿದ್ರೆ ಮಾತ್ರನೇ ಸಾಧ್ಯ. ಸೊ ಅವ್ನು ಏನೇ ಅನ್ಕೊಂಡ್ರು ಆರ್ಟಿಸ್ಟ್ಗಳು ಸಪೋರ್ಟ್ ಮಾಡ್ಬೇಕು, ಇಲ್ಲ ಇವ್ರು ಹಿಂಗ್ ಹೋಗ್ಬೇಕು ಹಿಂಗ್ ಹೋಗ್ಬೇಕು ಅಂತ. ಸೊ ಇವರೆಲ್ಲ ನನ್ನನ್ನು ಕರ್ಕೊಂಡ್ಬಂದು ಇಲ್ಲಿ ಕೂರ್ಸಿದ್ದಾರೆ. ಇದಾದ್ಮೇಲೆ Raghuram sir, thank you very much. ನೀವು ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ರಿ. ನಮ್ಮ ಪಾತ್ರ ನೀವು ಮಾಡಿದಂತ ಪಾತ್ರನ 100% ಥಿಯೇಟರ್ ಆಡಿಯನ್ಸ್ ಎಂಜಾಯ್ ಮಾಡ್ತಾರೆ. ಇದಾದ್ಮೇಲೆ Raghu Nidivalli sir, thank you very much, ಅದ್ಭುತವಾದ ಸಂಭಾಷಣೆ ಮಾಡ್ಕೊಟ್ಟಿದ್ದೀರಾ. ವೇಲು ಸರ್, ನಮ್ಮ ಆಡಿಯೋ ಕಂಪನಿಲಿ ನಿಮ್ಮ ಆಡಿಯೋ ಕಂಪನಿ ನಮ್ಮ ಆಡಿಯೋನ ಬಿಡುಗಡೆ ಮಾಡ್ಕೊತಿದ್ರು, thank you very much. Abhinandan Kashyap, Vikas Vasishtha, ನಿಮ್ಮಿಬ್ರಿಗೂ thank you very much. Major ಆಗಿ ನೀವೇನ್ ನೋಡಿದ್ರಿ ವಿಜುವಲ್ಸ್ ನ, ಇದು ನಮ್ಮ ಕ್ಯಾಮ್ರಾಮನ್ ಅವರು ಕಾರ್ತಿಕ್ ಅಂತ. ಅವ್ರು ಈ ಹಿಂದೆ ಹೊಯ್ಸಳ ಅಂತ ಮೂವಿ ಮಾಡಿದ್ರು. ಅವ್ರದ್ದು ಇವತ್ತು ಶೂಟ್ ಇರೋ ಕಾರಣ ಅವ್ರು ಬಂದಿಲ್ಲ. ಸೊ ಅವ್ರಿಗೆ ಇಲ್ಲಿಂದಾನೇ thanks ಹೇಳ್ತೀನಿ. ಇದಾದ್ಮೇಲೆ ನಮ್ಮ ಎಡಿಟರ್ ವಿಜುವಲ್ಸ್ ಏನ್ ಕಟ್ ಮಾಡಿದ್ದಾರೆ ಅವರು ನಮ್ಮ ಪವನ್ ರಾಮಿ ಶೆಟ್ಟಿ ಅಂತ, ಅವರು UK ಇದ್ದಾರೆ. ಸೊ ಅವ್ರು ಅಲ್ಲಿಂದಾನೇ ವಿಜುವಲ್ಸ್ ಕಟ್ ಮಾಡಿ ಏನ್ ಬೇಕು ನನ್ಗೆ ಎಷ್ಟೊತ್ತಲ್ಲಿ ಫೋನ್ ಮಾಡ್ತಾರೋ ರಿಸೀವ್ ಮಾಡ್ತಾರೆ. ಸೊ ಅವ್ರಿಗೂ ಇಲ್ಲಿಂದ thanks ಹೇಳ್ತೀನಿ. ಇನ್ನ ಲಾಸ್ಟ್ ಒನ್, ನೀವೆಲ್ಲ ಏನ್ ಈ ಪೋಸ್ಟರ್ಸ್ ನ ನೋಡ್ತಾ ಇದ್ದೀರಾ, ಅದ್ಭುತವಾಗಿ ಏನ್ ಪೋಸ್ಟರ್ ಡಿಸೈನ್ ಮಾಡ್ಕೊಟ್ಟಿದ್ದಾರೆ ಅವರು ದಿನೇಶ್ ಕಾರ್ತಿಕ್ ಅಂತ ಚೆನ್ನೈಲಿ ಇದ್ದಾರೆ. ಸೊ ಅದ್ಭುತವಾದ ಪೋಸ್ಟರ್ಸ್ ಗಳನ್ನ ಮಾಡ್ಕೊಟ್ಟು ನಿಮ್ಮನ್ನ ತಲುಪೋದಕ್ಕೆ ನನ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ಇಲ್ಲಿಂದಾನೇ thanks ಹೇಳಕ್ ಇಷ್ಟಪಡ್ತೀನಿ. Thank you very much, ಧನ್ಯವಾದಗಳು.